ಜಿಲ್ಲೆಯಲ್ಲಿ ಹೃದಯಾಘಾತ ಮರಣ ಮೃದಂಗ ಮುಂದುವರೆದಿದ್ದು, ಯುವಕ ಸೇರಿ ಮತ್ತೆ ಮೂವರು ಮೃತಪಟ್ಟಿದ್ದಾರೆ. ನಗರದ ಹೊರವಲಯದ ಚಿಕ್ಕಕುಂಡುಗಳ ಗ್ರಾಮದ ಇಪ್ಪತ್ತೊಂದು ವರ್ಷದ ಮದನ್ ಎಂಬ ಯುವಕ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಮೂಲತಃ ತಾಲೂಕಿನ ಚಿಟ್ನಳ್ಳಿ ಗ್ರಾಮದ ಮದನ್ ತಾಯಿ ಜೊತೆ ಚನ್ನಪಟ್ಟಣದಲ್ಲಿ ವಾಸವಿದ್ದ. ಎರಡು ದಿನಗಳಿಂದ ಚಿಕ್ಕಕುಂಡಗುಳದ ಭಾವನ ಮನೆಗೆ ಬಂದಿದ್ದ. ದಿಢೀರ್ ಎದೆನೋವು ಕಾಣಿಸಿಕೊಂಡ ಕೆಲವೇ ಹೊತ್ತಿನಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ನಗರದ ದಾಸರಕೊಪ್ಪಲಿನಲ್ಲಿ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ಆಲೂರು ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ರಾಜಮ್ಮ ಎಂಬ ಎಪ್ಪತ್ತೇಳು ವರ್ಷದ ವೃದ್ಧೆ ಜೂನ್ ಹದಿನಾಲ್ಕರಂದೇ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಾಗಲೇ ಹೃದಯಾಘಾತದಿಂದ ಕುಸಿದು ಬಿದ್ದು ಮೃತಪಟ್ಟಿದ್ದು ನಿನ್ನೆ ಸಂಜೆ ಬೆಳಕಿಗೆ ಬಂದಿದೆ. ಇನ್ನು ಗುರುವಾರ ಐವತ್ತೈದು ವರ್ಷದ ಬಿಎನ್ ವಿಮಲಾ ಎಂಬ ಗೃಹಿಣಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸಕಲೇಶಪುರ ತೋಟದ ಗದ್ದೆ ಕುಮಾರ್ ಎಂಬುವರ ಪತ್ನಿಯಾಗಿರುವ ವಿಮಲಾ ಕುಟುಂಬ ದಾಸರಕೊಪ್ಪಲಿನಲ್ಲಿ ವಾಸವಿತ್ತು. ವಿಮಲಾ ಅವರಿಗೆ ಶುಗರ್ ಇದ್ದರೂ ನಾರ್ಮಲ್ ಆಗಿದ್ರು. ಆದರೆ ಕಳೆದ ರಾತ್ರಿ ಅದು ಏರುಪೇರಾಗಿ ಮಲಗಿದಾಗಲೇ ಹೃದಯಾಘಾತ ಸಂಭವಿಸಿ ಮನೆಯಲ್ಲೇ ಮೃತಪಟ್ಟಿದ್ದು, ಇದರಿಂದ ಜಿಲ್ಲೆಯೊಂದರಲ್ಲೇ ಈವರೆಗೆ ಹಠಾತ್ ಸಾವು ಪ್ರಕರಣ ಮೂವತ್ತೈದಕ್ಕೆ ಏರಿದಂತಾಗಿದೆ.
ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ಏನು ಹಾರ್ಟ್ ಅಟ್ಯಾಕ್ ಅನ್ನೋದು ಭಾಳ ಒಂದು ದೊಡ್ಡ ಆಘಾತವಾಗಿದೆ. ಈಗಾಗಲೇ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮೀನಾಕ್ಷಿ ಅನ್ನೋರು ಸಹ, ವಿಮಲಾಕ್ಷಿ ಅವರು ಸಹ ರಾತ್ರಿ ನಿನ್ನೆ ಎದೆ ನೋವು ಕಾಣಿಸ್ಕೊಂಡು ರಾತ್ರಿ ಹಠಾತ್ ಆಗಿ ತೀರೋಗಿದ್ದಾರೆ. ಆಂಬ್ಯುಲೆನ್ಸ್ ಎಲ್ಲ ಬಂದರೂ ಸಹ ಅಷ್ಟರೊಳಗೆ ಕರ್ಕೊಂಡೋದ್ರೊಳಗೆ ಇಲ್ಲೇ ತೀರೋಗಿದ್ದಾರೆ. ಇಂಥ ಒಂದು ದುರಂತಗಳು ಜಿಲ್ಲೆ ಒಳಗೆ ಭಾಳ ತುಂಬ ಜನ ಒಂದು ಚಿಕ್ಕ ವಯಸ್ಸಿನಲ್ಲಿ ಅಥವಾ ಐವತ್ತು ವರ್ಷ ಒಳಗಡೆ ಅಥವಾ ಇಪ್ಪತ್ತು ವರ್ಷದ ಮೇಲುಗಡೆ ಈ ರೀತಿ ಸಾಯ್ತಾ ಇರೋದ್ರಿಂದ ಇದಕ್ಕೆ ಸರ್ಕಾರ ಸೂಕ್ತವಾದ ಇದು ಏನು ಕ್ರಮ, ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇದ್ರ ಬಗ್ಗೆ ಆರೋಗ್ಯ ತನಿಖೆಯನ್ನು ಮಾಡಿಸ್ಬೇಕು ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಹಾಗೂ ಈ ರೀತಿ ಆಗ್ತಾ ಇರೋರಿಗೆ ಸರ್ಕಾರ ಸಹ ಪರಿಹಾರವನ್ನು ನೀಡುವಂಥ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಇವರಿಗೂ ಸಹ ಒಬ್ಬ ಇಂಜಿನಿಯರಿಂಗ್ ಮಗ ಮತ್ತು ರಷ್ಯಾದಲ್ಲಿ ಮೆಡಿಕಲ್ ಮಾಡ್ತಾ.